Bigg Boss trophy ಗೆದ್ದ ಹನುಮಂತುಗೆ ಇದೀಗ ಲೈವ್ ಬಂದು ರಾಕಿಂಗ್ ಸ್ಟಾರ್ ಯಶ್ ಅವರು ಲೈವ್ನಲ್ಲೇ ಶುಭ ಕೋರಿ ವಿಶ್ ಮಾಡಿದ್ದಾರೆ. ಸೊ ಬನ್ನಿ, ಈ ಒಂದು ವಿಡಿಯೋನ ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಎಷ್ಟು ಒಳ್ಳೆಯ ಟ್ಯಾಲೆಂಟೆಡ್ ಅಂತ ಅನಿಸಿದರೆ ನಿಜಕ್ಕೂ ನಿಜಕ್ಕೂ ಎಲ್ಲರೂ ಕೂಡ ಶಾಕ್ ಆಗಿದ್ರು. ಯಾಕಪ್ಪ ಅಂದರೆ ಮುಗ್ಧ ಮನಸ್ಸಿನಿಂದರುವಂಥ ಹನುಮಂತ ಬರ್ತಿದ್ದಂತೆ ಏನೂ ಗೊತ್ತಿಲ್ಲ ಅಂತ ಹಾಗೆ ಇದ್ರು. ಸೊ ಬಿಗ್ ಬಾಸ್ ಮನೆಯಲ್ಲಿ ಬಂದಂಥ ಹನುಮಂತುಗೆ ನಿಜಕ್ಕೂ ಅನೇಕ ವೀಕ್ಷಕ ಬಳಗದವರು ಏನು ಹೇಳಿದ್ರಂದ್ರೆ, ಹನುಮಂತು ನಿಜಕ್ಕೂ ಒಂದೇ ವಾರ ಇರೋದು, ಬಿಗ್ ಬಾಸ್ ಮನೆಯಿಂದ ಆಚೆ ಬರೋದು ಪಕ್ಕ ಅಂದ್ಕೊಂಡಿದ್ರು. ಸದ್ಯ ಟಾಸ್ಕ್ ನಡೀತಿದ್ದಂತೆ ಹನುಮಂತನ ಕಿಲಾಡಿತನ ಬೇರೆ ರೀತಿಯಲ್ಲಿ ಇತ್ತು. ಸೊ ಹನುಮಂತು ಸ್ಟ್ರಾಂಗ್ ಆಗಿ ಟಾಸ್ಕ್ನಲ್ಲಿ ವಿನ್ನರ್ ಆಗಿದ್ರು. ಸೊ ನಿಯತ್ತಾಗಿ ಆಟವನ್ನು ಆಡ್ತಿದ್ದಂತಹ ಹನುಮಂತು ಈ ಒಂದು ಇಲ್ಲಿಯವರೆಗೂ ಆ ಒಂದು ವಿನ್ನರ್ ಸ್ಥಾನಕ್ಕೆ ತಲುಪಿದ್ದಾನೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹೌದು, ಬಿಗ್ ಬಾಸ್ ವಿನ್ನರ್ ಹನುಮಂತು ಇದೀಗ ಟ್ರೋಫಿಯನ್ನು ಕೈ ಹಿಡಿದು ವಿಜಯಶಾಲಿಯನ್ನು ಪಡೆದುಕೊಂಡಿದ್ದಾರೆ. ಇದೀಗ 50 ಲಕ್ಷದ ಕ್ಯಾಶ್ ಪ್ರೈಸನ್ನು ಪಡೆದುಕೊಂಡಿರುವಂಥ ಹನುಮಂತು ವಿನ್ನರ್ ಅನೌನ್ಸ್ ಆಗ್ತಿದ್ದಂತೆ ಇದೀಗ ಎಲ್ಲರೂ ಕೂಡ ಅನೇಕ ಸೆಲೆಬ್ರಿಟಿಗಳು ವಿಶ್ ಮಾಡಿ ಶುಭ ಕೋರಿದ್ದಾರೆ. ಸದ್ಯ ರಾಕಿಂಗ್ ಸ್ಟಾರ್ ಯಶ್ ಅವರು ಕೂಡ ಇದೀಗ ಟಾಕ್ಸಿಕ್ ಸಿನಿಮಾದಲ್ಲಿ ಒಂದು ಶೂಟಿಂಗ್ನಲ್ಲಿ ಬ್ಯುಸಿ ಇರುವ ಕಾರಣ ಇದೀಗ ಲೈವ್ ಬಂದು ಬಿಗ್ ಬಾಸ್ ವಿನ್ನರ್ ಆಗಿರುವ ಹನುಮಂತುಗೆ ವಿಶ್ ಮಾಡಿ ಇದೀಗ ಖುಷಿಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸದ್ಯ ಹನುಮಂತು ಇದೀಗ ಎಲ್ಲರ ಬಳಿಯೂ ಕೂಡ ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದಾನೆ ಅಂತ ಹೇಳಿದರೆ ತಪ್ಪಾಗಲಾರದು. ಇದೀಗ ದೊಡ್ಡ ಸ್ಟಾರ್ ನಟ ಯಶ್ ಅವರು ಇದೀಗ ಹನುಮಂತುಗೆ ಶುಭ ಕೋರಿದ್ದು, ನಿಜಕ್ಕೂ ಒಂದು ಉತ್ತಮ ಅವಕಾಶಗಳು ಸಿಗಬಹುದು ಹನುಮಂತು ಅವರಿಗೆ. ಅವರ ಜರ್ನಿ ಇನ್ನಷ್ಟು ಶುರುವಾಗಲಿ, ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ನಾವು ಕೂಡ ಬೇಡಿಕೊಳ್ತೀವಿ ವೀಕ್ಷಕರೇ. ಸದ್ಯ ಹನುಮಂತು ಬಿಗ್ ಬಾಸ್ ವಿನ್ನರ್ ಆಗಿ ಇದೀಗ ಬಡವರ ಮಗ ಇದೀಗ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ನಾವು ಕೂಡ ಆಶೀರ್ವಾದ ಮಾಡ್ತೀವಿ. ಸೊ ಹಳ್ಳಿಯಿಂದ ಬಂದು ಕುರಿಯನ್ನು ಮೇಯಿಸ್ಕೊಂಡು ಇಲ್ಲಿಯವರೆಗೂ ಬಂದು ದೊಡ್ಡ ಸಾಧನೆ ಮಾಡಿರುವುದು ಸುಲಭದ ಮಾತಲ್ಲ. ಹಾಗಾಗಿ ಹನುಮನ ಯಶಸ್ಸು ಇನ್ನೂ ಇನ್ನು ಎತ್ತರಕ್ಕೆ ಏರಲಿ ಅಂತ ಹೇಳ್ತಾ, ಸೊ ಇದೀಗ ಹನುಮಂತು ಟ್ರೋಫಿ ಗೆದ್ದು ಬಂದ ಮೇಲೆ ರಾಕಿಂಗ್ ಸ್ಟಾರ್ ಅವರು ವಿಶ್ ಮಾಡಿ ಶುಭ ಕೋರಿಸಿದ್ದ ಶುಭ ಕೋರಿ ಅವರಿಗೆ ಆ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.